ಮಲೆನಾಡಿನ ಭಾಗಗಳಲ್ಲಿ ದಿನೇ ದಿನೇ ಆನೆಗಳ ಉಪಟಳ ಹೆಚ್ಚಾಗಿದ್ದು, ರೈತರ ಕಾಫಿ ತೋಟ, ಭತ್ತ, ಮೆಕ್ಕೆಜೋಳ, ಜೋಳ, ಶುಂಠಿ ಮುಂತಾದ ಬೆಳೆಗಳು ಆನೆ ಹಾವಳಿಯಿಂದ ಸಂಪೂರ್ಣ ನಾಶವಾಗಿದ್ದು ರೈತರು ಕಂಗಾಲಾಗಿದ್ದಾರೆ. ಇತ್ತೀಚೆಗೆ ಗ್ರಾಮಗಳತ್ತ ಆನೆಗಳು ಮುಖ ಮಾಡಿದ್ದು ಗ್ರಾಮಸ್ಥರು ಹಾಗೂ ಕೂಲಿ ಕಾರ್ಮಿಕರು ಭಯಭೀತರಾಗಿ ಓಡಾಡುವ ಪರಿಸ್ಥಿತಿ ಎದುರಾಗಿದೆ. ಆನೆಗಳ ಹಾವಳಿಯನ್ನ ತಡೆದು ಆನೆಗಳನ್ನ ಓಡಿಸಲು ಪರಿಣಿತ ಹಾಗೂ ವೈಜ್ಞಾನಿಕ ಕ್ರಮ ವಹಿಸುವಂತೆ ಸರ್ಕಾರ ಹಾಗೂ ಅರಣ್ಯ ಅಧಿಕಾರಿಗಳ ವಿರುದ್ಧ ಇಂದು ನೊಂದ ರೈತರು ಮತ್ತು ರಾಜ್ಯ ರೈತ ಸಂಘದಿಂದ ಪ್ರತಿಭಟನಾ ರ್ಯಾಲಿ ಮಾಡಿದ್ರು. ನಂತರ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಗುರುಶಾಂತಪ್ಪ ಮಾತನಾಡಿ, ಆನೆಗಳನ್ನ ವೈಜ್ಞಾನಿಕ ರೀತಿಯಲ್ಲಿ ಕಾಡಿಗೆ ಕಳುಹಿಸಲು ಸೂಕ್ತ ಕ್ರಮ ವಹಿಸುವಂತೆ ಒತ್ತಾಯಿಸಿದರು. ಇನ್ನು ಎರಡು ಮೂರು ದಿನಗಳ ಒಳಗಾಗಿ ಕ್ರಮ ವಹಿಸದಿದ್ದರೆ ಜಿಲ್ಲಾ ಅರಣ್ಯ ಕಚೇರಿ ಎದುರು ಅನಿರ್ದಿಷ್ಟಾವಧಿ ಮುಷ್ಕರ ಮಾಡುವ ಎಚ್ಚರಿಕೆ ನೀಡಿದರು.
ಜಿಲ್ಲೆಯ ಮಲೆನಾಡಿನ ಭಾಗದಲ್ಲಿ ಇವತ್ತು ಕಾಡಾನೆಗಳ ಹಾವಳಿ ವಿಪರೀತ ಆಗಿದೆ. ಈಗಾಗಲೇ ಕಳೆದ ಇಪ್ಪತ್ತು ದಿವಸಗಳ ಹಿಂದಿನಿಂದ ಬೀಟಂಬ ನಂಬರ್ ಒನ್ ಟೀಮ್ ಇಪ್ಪತ್ತ ಏಳು ಆನೆಗಳು ಇಲ್ಲಿ ಬಂದು ಬೀಡ್ಬಿಟ್ಟಿದ್ದಾವೆ. ಇನ್ನೊಂದು ಬೀಟಮ್ಮ ಬಿ ಟೀಮ್ ಬಂದು ಈಗಾಗಲೇ ವಾಪಸ್ ಹೋಗಿದೆ. ಮತ್ತು ಇನ್ನೊಂದು ವಿಕ್ರಾಂತ್ ಅಂತೇಳಿ ಒಂದಿದೆ. ಒಟ್ಟು ಎಪ್ಪತ್ತು ಆನೆಗಳ ಪೈಕಿ ಇಪ್ಪತ್ತೇಳು ಆನೆಗಳು ಚಿಕ್ಕಮಗಳೂರಿನಲ್ಲಿ ಬೀಡ್ಬಿಟ್ಟಿದ್ದಾವೆ. ಅದು ಚಿಕ್ಕಮಗಳೂರು ನಗರದ ಕೇವಲ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಸುತ್ತಮುತ್ತ ಓಡಾಡ್ತಾ ಇರೋದ್ರಿಂದ ಬಹುಶಃ ಇಲ್ಲಿ ರೈತರ ಹೊಲ ಗದ್ದೆಗಳ ನಾಶದ ಜೊತೆಗೆ ನಗರದ ಕಡೆಗೆ ಏನಾದ್ರು ಬಂದರೆ ಹೆಚ್ಚು ಜೀವಹಾನಿಯಾಗೋಂಥ ಅಪಾಯ ಇದೆ. ಈ ಕಾರಣಕ್ಕೆ ನಾವು ಕಳೆದ ಹದಿನೈದು ದಿವಸಗಳಿಂದ ಅರಣ್ಯ ಇಲಾಖೆಯವರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ, ಕಾಡಾನೆಗಳನ್ನ ಸ್ಥಳಾಂತರ ಮಾಡಿ ಮತ್ತು ಪರಿಣಿತರನ್ನು ಕರೆಸಿ ಅಂತ. ಈಗ ಇವರು ಏನು ಹೇಳ್ತಾ ಇದ್ದಾರೆ ಅಂತೇಳಂದರೆ, ನಾವು ಇವನ್ನ ಓಡಿಸೋದು ಭಾಳ ಕಷ್ಟ ಆಗ್ತಾಯಿದೆ. ಯಾಕೆ ಅಂತೇಳಂದರೆ, ಈಗಾಗಲೇ ಅವರು ಆನೆಗಳಿಗೆ ಪಟಾಕಿ ಸಿಡಿಸಿ ಗಾಬರಿ ಮಾಡಿದ್ರಿಂದ ಭಾಳಷ್ಟು ಕಾಫಿ ತೋಟಗಳು ಸರ್ವನಾಶ ಆಗೋಗಿದ್ದಾವೆ. ಬೇರು ಸಹಿತ ಕಿತ್ತು ನಾಶ ಮಾಡಿದ್ದಾವೆ. ಅವನ್ನ ಗಾಬರಿ ಮಾಡದೇ ಇದ್ದರೆ ಅವ್ರ ಪಾಡಿಗೆ ಅವು ಏನು ಮೇವಿರುತ್ತೆ ಅದನ್ನು ತಿಂದ್ಕೊಂಡು ಹೋಗ್ಬಿಡ್ತವೆ. ಗಾಬರಿ ಮಾಡಿದ್ರಂತೂ ಎರ್ರಾಬಿರ್ರಿ ಓಡಾಡ್ತವೆ, ಜನಗಳ ಮೇಲೆ ಬೀಳ್ತವೆ, ಮತ್ತು ವಸ್ತುಗಳು ಅಂದರೆ ಪದಾರ್ಥಗಳು ನಮ್ಮ ಮನೆ ಮಠ ಏನೂ ಬಿಡಲ್ಲ, ಹಾಳು ಮಾಡ್ತವೆ. ಈ ಕಾರಣಕ್ಕೆ ಸದ್ಯದ ಪರಿಸ್ಥಿತಿಲಿ ಯಾವುದೇ ಜೀವಹಾನಿ ಆಗಿಲ್ಲದೆ ಇರದೆ ನಮ್ಮ ಒಂದು ಅದೃಷ್ಟ ಅಂತ ಹೇಳಬೇಕು. ಕಳೆದ ವರ್ಷ ಮೂರು ಮೂರು ಜನ ಆನೆಯ ದ- ದಾಳಿಗೆ ಸಿಕ್ಕಿ ಆ, ಮರಣ ಹೊಂದಿದ್ದಾರೆ. ಇವತ್ತು ಅವ್ರು ಹೇಳ್ತಾರೆ, ನಿಮ್ಮ ಬೆಳೆಗಳು ಏನೇನು ಹೋಗಿದೆ ಅದಕ್ಕೆ ನಾವು ಪರಿಹಾರ ಕೊಡ್ತೀವಿ ಅಂತ. ಬಕಾಸುರನ ಹೊಟ್ಟೆಗೆ ಅರಕಾಸಿನ ಮಜ್ಜಿಗೆ ಅಂತ ಅದನ್ನೂ ಹೇಳ್ತಾರೆ. ನಾವು ಎಕ್ಸ್ಗ್ರೇಷಿಯಾ ಕೊಡ್ತಾ ಇರೋದು ಅಂತ, ಅಂದರೆ ದಯಾ ಪರಿಹಾರ ಅಂತ. ಒಂದು ಲಕ್ಷ ರೂಪಾಯಿ ಒಬ್ಬ ರೈತಿಗೆ ಹಾನಿಯಾಗಿದ್ದರೆ ಐದು ಸಾವಿರ ಕೊಟ್ಟು ಇದನ್ನು ಪರಿಹಾರ, ದಯಾ ಪರಿಹಾರ ಅಂತ ಇಟ್ಕೊಳ್ಳಿ ಅಂದರೆ, ಆ ರೈತ ಇಡೀ ವರ್ಷ ಕಷ್ಟಪಟ್ಟು ಬೆಳೆಸಿದ್ದ ಬೆಳೆ, ಅವನ ಶ್ರಮ ಮತ್ತು ಅವನ ಬದುಕು ಏನಾಗ್ಬೋದು ಅನ್ನೋದು ಅರಣ್ಯ ಇಲಾಖೆಯವರು ಗಮನಿಸಬೇಕಾಗಿದೆ. ಬರೀ ಅರಣ್ಯ ಇಲಾಖೆಯಲ್ಲ, ಸರ್ಕಾರ ಗಮನಿಸಬೇಕಾಗಿದೆ. ಸರ್ಕಾರ ಗಮನಿಸಿ ರೈತರಿಗೆ ಸೂಕ್ತವಾದ ವೈಜ್ಞಾನಿಕ ಪರಿಹಾರ ಕೊಡೋದಕ್ಕೆ ರ- ಈ ಸರ್ಕಾರನ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ ಈ ಮೆರವಣಿಗೆ ಮುಖಾಂತರ.
Suddi eighteen ಸದಾ ನಿಮ್ಮೊಂದಿಗೆ.